ನಮಸ್ಕಾರ, ಇದು republic kannada. ನಾನು ಶ್ರೀಲಕ್ಷ್ಮಿ ಅಭಿಜಿತ್, ನನ್ನ ಜೊತೆ ಇದ್ದಾರೆ ಪ್ರವೀಣ್. ರಾಜ್ಯದಲ್ಲಿ ಸಿಎಂ ಬದಲಾವಣೆ ಬಗ್ಗೆ ಚರ್ಚೆ ನಡೀತಾ ಇದೆ. ಸಿಎಂ ಬೆನ್ನಿಗೆ ನಿಂತ ಅಹಿಂದ ಸಂಘಟನೆಗಳು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ಬಲವಾಗಿ ಬೆಂಬಲಿಸ್ತಾ ಇದ್ದಾವೆ. ಐದು ವರ್ಷ ಸಿದ್ದರಾಮಯ್ಯ ಅವರೇ ಸಿಎಂ ಅಂತ ಅಹಿಂದ ಸಂಘಟನೆಗಳು ಪತ್ರ ಚಳುವಳಿಯನ್ನ ಮಾಡ್ತಾ ಇದ್ದಾವೆ. ಸಿದ್ದರಾಮಯ್ಯ ಅವರನ್ನ ಬೆಂಬಲಿಸಿ ಹೈಕಮಾಂಡ್ಗೆ ಪತ್ರ ಬರೆಯೋದಕ್ಕೆ ಮುಂದಾಗಿವೆ ಅಹಿಂದ ಸಂಘಟನೆಗಳು. ಈ ಎಲ್ಲ ಗೊಂದಲಗಳಿಗೆ ತೆರೆ ಎಳೆಯುವಂತೆ ಒತ್ತಾಯಿಸ್ತಾ ಇದ್ದಾವೆ ಅಹಿಂದ ಸಂಘಟನೆಗಳು. ಮೈಸೂರಿನ ರಾಮಸ್ವಾಮಿ ವೃತ್ತದಲ್ಲಿ ಈ ಪತ್ರ ಚಳವಳಿ ಕಾರ್ಯಕ್ರಮ ನಡೀತು. ರಾಹುಲ್ ಗಾಂಧಿ ಅವರಿಗೆ ಪತ್ರ ಬರೆಯೋದಕ್ಕೆ ಮುಂದಾಗಿದ್ದಾವೆ ಅಹಿಂದ ಸಂಘಟನೆಗಳು.
ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಜೊತೆಗೆ ನಾವಿದ್ದೇವೆ, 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 ನಾವಿದ್ದೇವೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯರವರಿಗೆ ಗಾಂಧಿ ಅವರು ಮಧ್ಯವಸ್ಥಿಕೆ ವಹಿಸಲಿ, ರಾಹುಲ್ ಗಾಂಧಿ ಅವರು ಮಧ್ಯವಹಿಸಲಿ. ಕರ್ನಾಟಕ ರಾಜ್ಯದಲ್ಲಿ ಮುಖ್ಯಮಂತ್ರಿ ವಿಚಾರವಾಗಿ ಬಹಳಷ್ಟು ಗೊಂದಲಗಳು, ಗೊಂದಲದ ಹೇಳಿಕೆಗಳು ಆಗ್ತಾ ಇದೆ. ಬಿಜೆಪಿ ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಕೆಲವು ನಾಯಕರುಗಳು ಗೊಂದಲವನ್ನು ಸೃಷ್ಟಿ ಮಾಡುವಂತ ಕೆಲಸ ಆಗ್ತಾ ಇದೆ. ಇದರಿಂದ ಕಾಂಗ್ರೆಸ್ ಪಕ್ಷದ ಇಮೇಜ್ಗೆ, ಮುಖ್ಯಮಂತ್ರಿ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವ್ರಿಗೆ ಇದೆಲ್ಲ ಒಂದ್ ಕಡೆ ಡ್ಯಾಮೇಜ್ ಮಾಡ್ತದೆ. ಯಾಕೆಂದ್ರೆ ಈ ಸಾವಿರದ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನೂರ ಮೂವತ್ತೈದು ಜನ ಎಂ ಎಲ್ ಎಗಳು ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಅಂತೇಳಿ ಶಾಸಕಾಂಗದ ಪಕ್ಷದ ನಾಯಕರಾಗಿ ಆಯ್ಕೆ ಮಾಡ್ಕೊಂಡಿದ್ದಾರೆ. ಎರಡೂವರೆ ವರ್ಷಗಳ ಕಾಲ ಬಹಳ ಅತ್ಯಂತ ಯಶಸ್ವಿಯಾಗಿ ಗ್ಯಾರಂಟಿ ಯೋಜನೆಗಳನ್ನ ಜನಕ್ಕೆ ಕೊಡೋದ್ರ ಮೂಲಕ ಸಾಮಾಜಿಕ ನ್ಯಾಯವನ್ನು ಹಂಚಿಕೆ ಮಾಡ್ತಾ ಇದ್ದಾರೆ. ಸೊ ಇಂಥ ಸಂದರ್ಭದಲ್ಲಿ ಮುಖ್ಯಮಂತ್ರಿಯನ್ನ ಬದಲಾವಣೆ ಮಾಡ್ಬಿಡ್ತೀವಿ ಅಂತೇಳಿ ಭಿನ್ನ ಧ್ವನಿಗಳು ವಿರೋಧ ಪಕ್ಷದವರು ಒಂದ್ ಕಡೆ ಪಿತೂರಿ ಮಾಡ್ತಿದ್ದಾರೆ. ಅದ್ರ ಜೊತೆಗೆ ಕೆಲವರು ಕಾಂಗ್ರೆಸ್ ಪಕ್ಷದ ನಾಯಕರು ಕೂಡ.
ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ವಿನೋದ್ ಲೈವ್ ಕನೆಕ್ಟ್ ಆಗಿದ್ದಾರೆ. ವಿನೋದ್, ಅಹಿಂದ ಸಂಘಟನೆಗಳು ಅತ್ಯಂತ ಬಲವಾಗಿ ಸಿದ್ದರಾಮಯ್ಯ ಅವರ ಬೆಂಬ ಬೆನ್ನಿಗೆ ನಿಂತಿರ್ತಕ್ಕಂಥದ್ದು, ಅಷ್ಟೇ ಅಲ್ಲ ಪತ್ರ ಚಳವಳಿ ಅಂತ ಏನು ಅವರ ವಾದ, ಏನೆಲ್ಲ ಹೇಳಿದ್ರು, ಇವತ್ತೇನೆಲ್ಲ ನಡೀತು ಮೈಸೂರಿನಲ್ಲಿ?
ಶ್ರೀಲಕ್ಷ್ಮಿ, ಬಹಳ ಪ್ರಮುಖವಾಗಿ ಸಿಎಂ ಸಿದ್ದರಾಮಯ್ಯ ಅವರ ಅದರಲ್ಲೂ ಕೂಡ ಕಾಂಗ್ರೆಸ್ ದೊಡ್ಡ ಮಟ್ಟದ ಚರ್ಚೆ ಆಗ್ತಾ ಇರುವಂತದ್ದು ನವೆಂಬರ್ನಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಆಗ್ತಾರೆ ಅಂತ ಹೇಳಿ. ಸೊ ಹೀಗಾಗಿ ಇವತ್ತು ಅಹಿಂದ ಸಂಘಟನೆಗಳೆಲ್ಲರೂ ಕೂಡ ಇವತ್ತು ಸಿದ್ದರಾಮಯ್ಯವರ ಬೆನ್ನಿಗೆ ನಿಂತಿರುವಂತದ್ದು. ಮೈಸೂರಿನ ರಾಮಸ್ವಾಮಿ ವೃತ್ತದಲ್ಲಿರುವಂತಹ ಆ ಪೋಸ್ಟ್ ಆಫೀಸಲ್ಲೂ ಕೂಡ ಇವತ್ತೇನು ಎಲ್ಲರೂ ಕೂಡ ರಾಹುಲ್ ಗಾಂಧಿ ಅವರಿಗೆ ಪತ್ರವನ್ನು ಬರೆಯುವ ಮೂಲಕವಾಗಿ ಏನು ಈ ಒಂದು ದೊಡ್ಡ ಮಟ್ಟದ ಗೊಂದಲ ಏನಿದೆ, ಆ ಈ ಒಂದಲವನ್ನ ಗೊಂದಲವನ್ನ ನಿವಾರಣೆ ಮಾಡಬೇಕು, ಐದು ವರ್ಷಗಳ ಕಾಲ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯವರ ಮುಂದುವರಿಸಬೇಕು, ಇಲ್ಲದಿದ್ದಲ್ಲಿ ಆ ದೊಡ್ಡ ಮಟ್ಟದ ಡ್ಯಾಮೇಜ್ ಕಾಂಗ್ರೆಸ್ಗೆ ಆಗುತ್ತೆ. ಅಹಿಂದ ಸಂಘಟನೆ ಎಲ್ಲರೂ ಕೂಡ ಸಿದ್ದರಾಮಯ್ಯವರ ಬೆನ್ನಿಗೆ ಇಲ್ಲೇ ಇರುವಂತದ್ದು ಪ್ರತಿಯೊಬ್ಬರ ವಾದ ಆಗಿರುವಂತದ್ದು. ಸೊ ಹೀಗಾಗಿ ಪ್ರತಿಯೊಬ್ಬರು ಕೂಡ ಇವತ್ತು ಸಿದ್ದರಾಮಯ್ಯನವರಿಗೆ ಒಂದು ಪೋಸ್ಟರ್ ಅನ್ನು ಹಿಡಿದು ಜೊತೆಗೆ ರಾಹುಲ್ ಗಾಂಧಿ ಅವರಿಗೆ ಪತ್ರದ ಮೂಲಕವಾಗಿ ಅವರನ್ನ ಮನವೊಲಿಸುವಂತಹ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ನಮ್ಮ ಜೊತೆಗೆ ಮಾತಾಡೋದಕ್ಕೆ ಅಹಿಂದ ಮುಖಂಡರಾದಂತಹ ಶಿವರಾಮ್ ಅವರನ್ನ ಮಾತಾಡಿಸ್ತಾ ಹೋಗ್ತೀರಿ. ಸರ್, ಇವತ್ತು ಬಹಳ ಪ್ರಮುಖವಾಗಿ ರಾಹುಲ್ ಗಾಂಧಿ ಪತ್ರ ಬರೀತಾ ಇದ್ದೀರಾ, ಏನೆಲ್ಲ ಒತ್ತಾಯ ಮಾಡ್ತಾ ಇದ್ದೀರಾ ಅಂತ?
ಇಲ್ಲಿ ಬಹಳ ಪ್ರಮುಖವಾಗಿ ಕರ್ನಾಟಕ ರಾಜ್ಯದಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸಿದ್ದರಾಮಯ್ಯವರ ನೇತೃತ್ವದಲ್ಲಿ ನಾಯಕತ್ವದಲ್ಲಿ ನೂರ ಮೂವತ್ತೈದು ಜನ ಎಂ ಎಲ್ ಎಗಳು ಗೆದ್ದು ಶಾಸಕಾಂಗ ಪಕ್ಷದಲ್ಲಿ ನಾಯಕರಾಗಿ ಆಯ್ಕೆಯಾಗಿ ಮುಖ್ಯಮಂತ್ರಿಯಾಗಿ ಎರಡೂವರೆ ವರ್ಷಗಳ ಕಾಲ ತುಂಬಿಸಿದ್ದಾರೆ. ಬಹಳ ದಕ್ಷವಾದಂಥ ಆಡಳಿತವನ್ನ, ಸಾಮಾಜಿಕ ನ್ಯಾಯದ ಪರವ ಆಡಳಿತವನ್ನ ನೀಡ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಗೊಂದಲ ಸೃಷ್ಟಿ ಮಾಡುವಂತ ಕೆಲಸ ಆಗ್ತಾ ಇದೆ, ಮುಖ್ಯಮಂತ್ರಿನ ಬದಲಾವಣೆ ಮಾಡ್ಬಿಡ್ತಾರೆ ಅಂತೇಳಿ. ಸೊ ಅದೇನಾಗ್ತದೆ, ಪಕ್ಷದ ವೋಟ್ ಬ್ಯಾಂಕಿಗೆ ಡ್ಯಾಮೇಜ್ ಆಗ್ತದೆ. ಯಾಕೆಂದ್ರೆ ಶೋಷಿತ ಸಮುದಾಯಗಳ ಮಹಾನ್ ನಾಯಕರು ಸಿದ್ದರಾಮಯ್ಯನವರು, ಅವ್ರ ಹಿಂದೆ ಬಹಳ ದೊಡ್ಡ ಇಡೀ ಸಮುದಾಯಗಳೇ ಇದಾವೆ. ಸೊ ಆ ಕಾರಣಕ್ಕಾಗಿ ಈ ಗೊಂದಲಕ್ಕೆ ತೆರೆ ಎಳಿಬೇಕು ಹೈಕಮಾಂಡ್. ಯಾಕೆ ಮೌನವಾಗಿದೆ, ಇಷ್ಟೆಲ್ಲ ಗೊಂದಲ ಆಗ್ತಾ ಇದ್ರು ಕೂಡ ಅನ್ನೋದು ನಮ್ಮ ಪ್ರಶ್ನೆ. ಆ ಗೊಂದಲಕ್ಕೆ ತೆರೆ ಎಳೆದು ಸಿದ್ದರಾಮಯ್ಯನವರೇ ಐದು ವರ್ಷಗಳಿಗೆ ಮುಖ್ಯಮಂತ್ರಿ ಆಗಿರ್ತಾರೆ ಅಂತೇಳಿ ಘೋಷಣೆ ಮಾಡಬೇಕು. ಇಲ್ಲ ಅಂದ್ರೆ ಏನಾಗ್ತದೆ, ಮುಂದಿನ ಚುನಾವಣೆಗಳಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಅನಾಹುತ ಆಗ್ತದೆ. ಯಾಕೆಂದ್ರೆ ಮುಂದಿನ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಪ್ರಧಾನಮಂತ್ರಿಯಾಗಿ ರಾಹುಲ್ ಗಾಂಧಿಯವರನ್ನ ನೋಡಬೇಕು ಅನ್ನೋದು ಅಹಿಂದ ಸಮುದಾಯಗಳ ಆಶಯ. ಆ ಆಶಯಕ್ಕೆ ಕೆಲವೊಂದ್ ಕಡೆ ಧಕ್ಕೆ ಆಗ್ತದೆ. ಆ ಕಾರಣಕ್ಕಾಗಿ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರು ಇರಬೇಕು. ಮುಂದಿನ ಚುನಾವಣೆಯಲ್ಲಿ ಅದು ಇಡೀ ದೇಶದಲ್ಲಿ ಅಹಿಂದ ಸಮುದಾಯಗಳು ಕಾಂಗ್ರೆಸ್ ಪಕ್ಷದ ಪರವಾಗಿರ್ತವೆ, ರಾಹುಲ್ ಗಾಂಧಿ ಪ್ರಧಾನಮಂತ್ರಿ ಆಗ್ಲಿಕ್ಕೆ ಅನುಕೂಲ ಆಗ್ತದೆ. ಆ ಕಾರಣಕ್ಕಾಗಿ ಮಧ್ಯೆ ಪ್ರವೇಶ ಮಾಡ್ಬೇಕು ಹೈಕಮಾಂಡ್ ಈ ಕೂಡಲೇ ಅಂತೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೇವೆ.
ಹೈಕಮಾಂಡ್ ಅವ್ರನ್ನ ಭೇಟಿ ಮಾಡ್ತಾರೆ ಹೇಗೆ ಸರ್ ದೆಹಲಿಗೆ ಹೋಗಿ ಏನ್ ಹೇಳ್ತಾರೆ ಸರ್?
ಖಂಡಿತ ನಾವು ಈಗ ಸಮಯ ಕೂಡ ಕೇಳಿದ್ದೀನಿ, ನಾನು ಮೇಲೆಲ್ಲ ಮಾಡಿದ್ದೀನಿ. ರಾಹುಲ್ ಗಾಂಧಿ ಅವ್ರನ್ನ ಮತ್ತೆ ಎ I C C ಮುಖಂಡರುಗಳನ್ನ ಸುರ್ಜೇವಾಲಾ ಮತ್ತೆ ವೇಣುಗೋಪಾಲ್ ಸರ್ಗೆ ನಾವು ಮನವಿ ಮಾಡಿದ್ದೇವೆ, ಮೇಲ್ ಮಾಡಿದ್ದೇವೆ, ಸಮಯ ಕೊಡಿ ಅಂತೇಳಿ. ಈ ಹದಿನೈದನೇ ತಾರೀಕು ಒಳಗಡೆ ನಾವು ಅಹಿಂದ ನಿಯೋಗ ಹೋಗಿ ಭೇಟಿ ಮಾಡಿ ಅವ್ರಿಗೆ ಮನವಿ ಮಾಡಿ ಸಿದ್ದರಾಮಯ್ಯನವ್ರನ್ನೇ ಮುಖ್ಯಮಂತ್ರಿಯಾಗಿ ಮುಂದುವರಿಸಬೇಕು ಅಂತೇಳಿ ಮನವಿ ಮಾಡ್ತೇವೆ.
ಸರ್, ಒಂದಷ್ಟು ನಿನ್ನೆ ಮುಖ್ಯಮಂತ್ರಿ ಕೊಟ್ಟಂತ ಹೇಳಿಕೆ ಕೂಡ ಒಂದಷ್ಟು ಗೊಂದಲ ಸೃಷ್ಟಿ ಮಾಡಿರುವಂತದ್ದು. ಹೈಕಮಾಂಡ್ ಒಪ್ಪಿಗೆ ಕೊಟ್ಟರೆ ಐದು ವರ್ಷ ನಾನೇ ಇರ್ತೀನಿ ಅಂತ ಹೇಳಿ ಇಷ್ಟು ದಿನಗಳ ಕಾಲ ಐದು ವರ್ಷ ನಾನೇ ಅಂತ ಹೇಳ್ತಾ ಇದ್ರು. ಎಲ್ಲ ಒಂದು ಕಡೆ ನಿನ್ನೆ ಐದು ವರ್ಷ ಒಪ್ಪಿಗೆ ಹೈಕಮಾಂಡ್ ಒಪ್ಪಿಗೆ ಸೂಚಿಸಿದ್ರು ಮಾತ್ರ ಐದು ವರ್ಷ ಅಂತ ಹೇಳಿದ್ದಾರೆ.
ಈಗ ಹೈಕಮಾಂಡ್ ಸೂಚನೆ ಮೇರೆಗೆ ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಇವತ್ತು ರಾಜಕೀಯ ನಡೆಸ್ತಾ ಇದೆ. ಸೊ ಇವಾಗ ಎಲ್ಲರೂ ಹೇಳ್ತಾ ಇದ್ದಾರೆ ನಾವು ಹೈಕಮಾಂಡ್ ತೀರ್ಮಾನದಂತೆ ಅಂತ. ನೀವು ನೋಡಿ, ಯಾವುದೇ ಮಿನಿಸ್ಟರ್ ಇರ್ಬೋದು, ಎಂ ಎಲ್ ಎಗಳಿರ್ಬೋದು, ಇವರೆಲ್ಲ ಹೇಳ್ತಾ ಇರೋದೇನು ಹೈಕಮಾಂಡ್ ಪಕ್ಷ ಇದು, ಹೈಕಮಾಂಡ್ ತೀರ್ಮಾನದಂತೆ ನಾವು ನಡ್ಕೊಳ್ತೇವೆ ಅಂತ ಹೇಳ್ತಾರೆ. ಅದರಲ್ಲಿ ನಮ್ಮ ಸಿ ಎಂ ಒಬ್ರು ಆ ರೀತಿ ಹೇಳಿದ್ದಾರೆ ಅಷ್ಟೇ. ಅದು ಬಿಟ್ಟರೆ ಬೇರೆ ಏನು ಸಂಶಯ ಪಡುವಂತ ಅವಶ್ಯಕತೆ ಏನಿಲ್ಲ. ಯಾಕೆ ಅಂತಂದ್ರೆ ಸಿದ್ದರಾಮಯ್ಯ ಅವರು ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲಾ ಮುಖಂಡರು ಹೇಳ್ತಾರೆ, ಅವರು ಒಬ್ರು ಸಿ ಎಂ ಅಷ್ಟೇ. ಇವಾಗ ಅವರು ಸಿ ಎಂ ಆಗಿದ್ರು ಹೈಕಮಾಂಡ್ ಏನ್ ಹೇಳ್ತಾರೆ ಅದನ್ನ ಪಾಲನೆ ಮಾಡ್ಬೇಕಾಗಿರೋದು. ಒಬ್ಬ ಸಿ ಎಂ ಆದ್ರೂ ಅಷ್ಟೇನೆ, ಮಿನಿಸ್ಟರ್ ಆದ್ರೂ ಅಷ್ಟೇನೆ, ಎಂ ಎಲ್ ಎ ಆದ್ರೂ ಅಷ್ಟೇ. ನಾವು ಒಬ್ಬ ಕಾಂಗ್ರೆಸ್ ಕಾರ್ಯಕರ್ತನಾಗಿ ನಾನು ಅಷ್ಟೇ ಹೈಕಮಾಂಡ್ ಹೇಳ್ದಂಗೆ ನಾನು ಕೇಳ್ಬೇಕಾಗ್ತದೆ.
ಒಂದು ವೇಳೆ ಹೈಕಮಾಂಡ್ ನಿರ್ಧಾರ ತೆಗೆದುಕೊಂಡು ನವೆಂಬರ್ನಲ್ಲಿ ಬದಲಾವಣೆ ಮಾಡಿದ್ರೆ ಸರ್, ಅಹಿಂದ ಯಾವ ರೀತಿಯಾಗಿರುತ್ತೆ, ಯಾವ ರೀತಿಯಾಗಿ ಹೊರತೆ ಇದಾಗುತ್ತೆ?
ನೋಡಿ, ಇಡೀ ರಾಜ್ಯದಲ್ಲಿ ಅಹಿಂದ ಸಮುದಾಯಗಳು ದಿಕ್ಕೆಟ್ಟೋಗುತ್ತೆ, ದಾರಿ ತಪ್ಪಿದ ಮಗ ಅಂತಾರಲ್ಲ ಆ ರೀತಿ ನಮ್ಮ ಸಮಾಜಗಳು ಛಿದ್ರ ಛಿದ್ರ ಆಗಿ ವಿಭಿನ್ನ ರೀತಿಯಲ್ಲಿ ಯೋಚನೆಗಳನ್ನ ಮಾಡಿ ಮುಂದಿನ ಇಪ್ಪತ್ತೆಂಟನೇ ರಾಜಕೀಯದಲ್ಲಿ ಕಾಂಗ್ರೆಸ್ ಪಕ್ಷ ಬರ್ದೇ ಇರೋ ರೀತಿಯಲ್ಲಿ ಕಷ್ಟಪಡುತ್ತೆ.
Okay
ಆ ಕಾರಣಕ್ಕೆ ಅಹಿಂದ ಸಮುದಾಯಗಳೆಲ್ಲ ಒಟ್ಟಾಗಿ ಇರಬೇಕು ಅನ್ನೋದಾದ್ರೆ ಸಿದ್ದರಾಮಯ್ಯ ಅವರು ಇನ್ನೂ ಎರಡು ವರ್ಷಗಳ ಕಾಲ, ಅಂದ್ರೆ ಐದು ವರ್ಷಗಳ ಕಾಲ ಮುಖ್ಯಮಂತ್ರಿಯಾಗಿ ಮುಂದುವರಿಯಲೇಬೇಕು ಅಂತೇಳಿ ನಾವು ರಾಹುಲ್ ಗಾಂಧಿ ಅವರಿಗೆ ಒತ್ತಡ ತರ್ತಾ ಇದ್ದೀವಿ.
okay
ಶ್ರೀಲಕ್ಷ್ಮಿ, ಇದಿಷ್ಟು ಪ್ರತಿಯೊಬ್ಬರು ಕೂಡ ಆಗ್ರಹವನ್ನು ಮಾಡ್ತಾ ಇರುವಂತದ್ದು. ಐದು ವರ್ಷಗಳ ಕಾಲ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯವರ ಮುಂದುವರಿಸಬೇಕು, ಇದಕ್ಕೆ ಈ ಎಲ್ಲಾ ಗೊಂದಲಗಳಿಗೆ ಹೈಕಮಾಂಡ್ ತೆರೆ ಎಳಿಬೇಕು ಅನ್ನುವಂಥದ್ದು ಪ್ರತಿಯೊಬ್ಬರ ವಾದ ಆಗಿರುವಂತದ್ದು.
right
ಶ್ರೀಲಕ್ಷ್ಮಿ.
right thank you ಡೀಟೇಲ್ಸ್ಗಾಗಿ.
ಮಾಡಿದ್ದೇವೆ, ಮೇಲ್ ಮಾಡಿದ್ದೇವೆ, ಸಮಯ ಕೊಡಿ ಅಂತೇಳಿ. ಹದಿನೈದನೇ ತಾರೀಕು ಒಳಗಡೆ ನಾವು ಅಹಿಂದ ನಿಯೋಗ ಹೋಗಿ ಭೇಟಿ ಮಾಡಿ ಅವ್ರಿಗೆ ಮನವಿ ಮಾಡಿ ಸಿದ್ದರಾಮಯ್ಯನವ್ರನ್ನೇ ಮುಖ್ಯಮಂತ್ರಿಯಾಗಿ ಮುಂದುವರಿಸಬೇಕು ಅಂತೇಳಿ ಮನವಿ ಮಾಡ್ತೇವೆ.
ಒಂದಷ್ಟು ನಿನ್ನೆ ಮುಖ್ಯಮಂತ್ರಿ ಕೊಟ್ಟಂತ ಹೇಳಿಕೆ ಕೂಡ ಒಂದಷ್ಟು ಗೊಂದಲ ಸೃಷ್ಟಿ ಮಾಡಿರುವಂತದ್ದು. ಹೈಕಮಾಂಡ್ ಒಪ್ಪಿಗೆ ಕೊಟ್ಟರೆ ಐದು ವರ್ಷ ನಾನೇ ಇರ್ತೀನಿ ಅಂತ ಹೇಳಿ ಇಷ್ಟು ದಿನಗಳ ಕಾಲ ಐದು ವರ್ಷ ನಾನೇ ಅಂತ ಹೇಳ್ತಾ ಇದ್ರು. ಎಲ್ಲ ಒಂದು ಕಡೆ ನಿನ್ನೆ ಐದು ವರ್ಷ ಒಪ್ಪಿಗೆ ಹೈಕಮಾಂಡ್ ಒಪ್ಪಿಗೆ ಸೂಚಿಸಿದ್ರು ಮಾತ್ರ ಐದು ವರ್ಷ ಅಂತ ಹೇಳಿದ್ದಾರೆ.
ಈಗ ಹೈಕಮಾಂಡ್ ಸೂಚನೆ ಮೇರೆಗೆ ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಇವತ್ತು ರಾಜಕೀಯ ನಡೆಸ್ತಾ ಇದೆ. ಸೊ ಇವಾಗ ಎಲ್ಲರೂ ಹೇಳ್ತಾ ಇದ್ದಾರೆ ನಾವು ಹೈಕಮಾಂಡ್ ತೀರ್ಮಾನದಂತೆ ಅಂತ. ನೀವು ನೋಡಿ, ಯಾವುದೇ ಮಿನಿಸ್ಟರ್ ಇರ್ಬೋದು, ಎಮ್ ಎಲ್ ಎಗಳಿರ್ಬೋದು, ಇವರೆಲ್ಲ ಹೇಳ್ತಾ ಇರೋದೇನು ಹೈಕಮಾಂಡ್ ಪಕ್ಷ ಇದು, ಹೈಕಮಾಂಡ್ ತೀರ್ಮಾನದಂತೆ ನಾವು ನಡ್ಕೊಳ್ತೇವೆ ಅಂತ ಹೇಳ್ತಾರೆ. ಅದರಲ್ಲಿ ನಮ್ಮ ಸಿ ಎಂ ಒಬ್ರು ಆ ರೀತಿ ಹೇಳಿದ್ದಾರೆ ಅಷ್ಟೇ. ಅದು ಬಿಟ್ಟರೆ ಬೇರೆ ಏನು ಸಂಶಯ ಪಡುವಂತ ಅವಶ್ಯಕತೆ ಏನಿಲ್ಲ. ಯಾಕೆ ಅಂತಂದ್ರೆ ಸಿದ್ದರಾಮಯ್ಯ ಅವರು ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲಾ ಮುಖಂಡರು ಹೇಳ್ತಾರೆ, ಅವರು ಒಬ್ರು ಸಿ ಎಂ ಅಷ್ಟೇ. ಇವಾಗ ಅವರು ಸಿ ಎಂ ಆಗಿದ್ರು ಹೈಕಮಾಂಡ್ ಏನ್ ಹೇಳ್ತಾರೆ ಅದನ್ನ ಪಾಲನೆ ಮಾಡ್ಬೇಕಾಗಿರೋದು. ಒಬ್ಬ ಸಿ ಎಂ ಆದ್ರೂ ಅಷ್ಟೇನೆ, ಮಿನಿಸ್ಟರ್ ಆದ್ರೂ ಅಷ್ಟೇನೆ, ಎಂ ಎಲ್ ಎ ಆದ್ರೂ ಅಷ್ಟೇ. ನಾವು ಒಬ್ಬ ಕಾಂಗ್ರೆಸ್ ಕಾರ್ಯಕರ್ತನಾಗಿ ನಾನು ಅಷ್ಟೇ ಹೈಕಮಾಂಡ್ ಹೇಳ್ದಂಗೆ ನಾನು ಕೇಳ್ಬೇಕಾಗ್ತದೆ.
ಒಂದು ವೇಳೆ ಹೈಕಮಾಂಡ್ ನಿರ್ಧಾರ ತೆಗೆದುಕೊಂಡು ನವೆಂಬರ್ನಲ್ಲಿ ಬದಲಾವಣೆ ಮಾಡಿದ್ರೆ ಸರ್, ಅಹಿಂದ ಯಾವ ರೀತಿಯಾಗಿರುತ್ತೆ, ಯಾವ ರೀತಿಯಾಗಿ ವರ್ತೆ ಇದಾಗುತ್ತೆ?
ನೋಡಿ, ಇಡೀ ರಾಜ್ಯದಲ್ಲಿ ಅಹಿಂದ ಸಮುದಾಯಗಳು ದಿಕ್ಕೆಟ್ಟುಬಿಡುತ್ತೆ. ದಾರಿ ತಪ್ಪಿದ ಮಗ ಅಂತಾರಲ್ಲ, ಆ ರೀತಿ ನಮ್ಮ ಸಮಾಜಗಳು ಛಿದ್ರ ಛಿದ್ರ ಆಗಿ ವಿಭಿನ್ನ ರೀತಿಯಲ್ಲಿ ಯೋಚನೆಗಳನ್ನ ಮಾಡಿ ಮುಂದಿನ ಇಪ್ಪತ್ತೆಂಟನೇ ರಾಜಕೀಯದಲ್ಲಿ ಕಾಂಗ್ರೆಸ್ ಪಕ್ಷ ಬರ್ದಿರೋ ರೀತಿಯಲ್ಲಿ ಕಷ್ಟಪಡುತ್ತೆ.
Okay
ಆ ಕಾರಣಕ್ಕೆ ಅಹಿಂದ ಸಮುದಾಯಗಳೆಲ್ಲ ಒಟ್ಟಾಗಿ ಇರಬೇಕು ಅನ್ನೋದಾದ್ರೆ ಸಿದ್ದರಾಮಯ್ಯವರು ಇನ್ನೂ ಎರಡು ವರ್ಷಗಳ ಕಾಲ, ಅಂದ್ರೆ ಐದು ವರ್ಷಗಳ ಕಾಲ ಮುಖ್ಯಮಂತ್ರಿಯಾಗಿ ಮುಂದುವರಿಯಲೇಬೇಕು ಅಂತೇಳಿ ನಾವು ರಾಹುಲ್ ಗಾಂಧಿ ಅವರಿಗೆ ಒತ್ತಡ ತರ್ತಾ ಇದ್ದೀವಿ.
okay
ಶ್ರೀಲಕ್ಷ್ಮಿ, ಇದಿಷ್ಟು ಪ್ರತಿಯೊಬ್ಬರು ಕೂಡ ಆಗ್ರಹವನ್ನು ಮಾಡ್ತಾ ಇರುವಂತದ್ದು. ಐದು ವರ್ಷಗಳ ಕಾಲ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯವರ ಮುಂದುವರಿಸಬೇಕು, ಇದಕ್ಕೆ ಈ ಎಲ್ಲಾ ಗೊಂದಲಗಳಿಗೆ ಹೈಕಮಾಂಡ್ ತೆರೆ ಎಳಿಬೇಕು ಅನ್ನುವಂಥದ್ದು ಪ್ರತಿಯೊಬ್ಬರ ವಾದ ಆಗಿರುವಂತದ್ದು.
right
Srilakshmi.
right thank you Vinod ಡೀಟೇಲ್ಸ್ಗಾಗಿ.